ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK News Kannada. ನಾನು ರೋಹಿಣಿ ತೊಡ್ಮನಿ.
ನೂತನ ಪದಾಧಿಕಾರಿಗಳ ಪದಗ್ರಹಣದ ಸಮಾರಂಭ, ಅದರ ಜೊತೆಗೆ ಜಿಲ್ಲಾ ನೂತನ ಪದಾಧಿಕಾರಿಗಳ ಪದಗ್ರಹಣ, ಅದ್ರ ಜೊತೆಗೆ ತಾಲೂಕು ಪದಾಧಿಕಾರಿಗಳ ಅಭಿನಂದನಾ ಸಮಾರಂಭ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಭಾಗಿಯಾಗಿ ಪರಮಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಮನಮುತ್ತುಗಳ ಒಂದು ಬುಕ್ಕನ್ನು ಕೂಡ ಗೋಪಾಲ್ ನಾಯ್ಕರು ಬರೆದಿರ್ತಕ್ಕಂಥ ಆ ಬುಕ್ಕನ್ನು ಕೂಡ ಇವತ್ತು ಬಹಳ ಸಂತೋಷದಿಂದ ಬಿಡುಗಡೆಯನ್ನು ಮಾಡಿದ್ದೇನೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ಬಹಳ ಜನ ಮಿತ್ರರು ಇಲ್ಲಿ ಬರಬೇಕಾಗಿತ್ತು, ಬಂದಿಲ್ಲ, ಇರಲಿ. ಆದರೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಶಯ ನುಡಿ ಜಿಲ್ಲಾ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷರು ಆತ್ಮೀಯರು ಆಗಿರ್ತಕ್ಕಂಥ ಶಿವಾನಂದಣ್ಣ ತಡಗೂರವರೇ, ನಮ್ಮೆಲ್ಲರಿಗೆ ಪ್ರಮಾಣ ವಚನವನ್ನು ಮಾಡಿಸಿರ್ತಕ್ಕಂಥ ಶ್ರೀ ಸಹೋದರ ಲೋಕೇಶಣ್ಣ ಅವರೇ, ಪುಂಡಲೀಕ ಬಾಳೋಜಿ ಅವರೇ, ಈ ಒಂದು ಕಾರ್ಯಕ್ರಮದ ಉದ್ಘಾಟಕರು ಆಗಿರ್ತಕ್ಕಂಥ ಸಹೋದರ ಮಂತ್ರಿಗಳಾಗಿರ್ತಕ್ಕಂಥ MB ಪಾಟೀಲ್ರವರೇ, ಜಿಲ್ಲೆಯ ಪತ್ರಿಕಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಅಶೋಕಣ್ಣವರೇ, ಜಿಲ್ಲಾ ಪೊಲೀಸ್ ಅಧಿಕಾರಿಗಳಾಗಿರ್ತಕ್ಕಂಥ ಸಹೋದರ ಲಕ್ಷ್ಮಣಣ್ಣ ನಿಂಬಾಳ್ರವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಬಂಧುಗಳೇ, ಊರಿನ ಪ್ರಮುಖರೇ, ತರುಣ ಮಿತ್ರರೇ, ಶ್ರದ್ಧೆಯ ತಾಯಂದಿರೇ, ನನ್ನ ನಿಜವಾಗಿ ಇವತ್ತು ಭಾಳ ಸಂತೋಷ ಆಗ್ಯದ. ಈ ಒಂದು ಜಿಲ್ಲಾ ನೂತನ ಪದಾಧಿಕಾರಿಗಳ ಈ ಒಂದು ಪದಗ್ರಹಣಕ್ಕೆ ನನ್ನನ್ನು ಕೂಡ ತಾವು ಆಮಂತ್ರಿಸಿ ಸಿದ್ದೇಶ್ವರ ಸ್ವಾಮೀಜಿಯವರ ಮನಮುತ್ತಿನ ಮಾತುಗಳ ಒಂದು ಗ್ರಂಥವನ್ನು, ಪುಸ್ತಕವನ್ನು ಬಿಡುಗಡೆ ಮಾಡಿಸಿದ್ರಿ. ನಾನು ನಿಮ್ಮೆಲ್ಲರಿಗೆ ಅತ್ಯಂತ ಋಣಿಯಾಗಿದ್ದೇನೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು MB ಪಾಟೀಲರು ಭಾಳ ಚೆನ್ನಾಗಿ ಮಾತಾಡ್ಯಾರ.
ಆದರೆ ಅವರೆಲ್ಲ ಕಾಣಿಕೆಗಳನ್ನು ನಾನು ಅಷ್ಟು ಕೊಟ್ಟಿದ್ದೆವು ಇಟ್ಟು ಕೊಟ್ರಿ ಅಂತ ನೀವು ಹೇಳಿರಪ್ಪ. ನಾನು ನಮ್ಮ ಅಧ್ಯಕ್ಷರಿಗೆ ಹೇಳಿದೆ, ಪುಣ್ಯಪತ್ರ ನಾ ಪುಕಟ್ ಗಿರಾಕಿ, ನನ್ನ ಜೀವನದಲ್ಲಿ ಒಂದು ಸಾಲಿ ಕಟ್ಟಲಿಲ್ಲ, ಒಂದು ಜೀವನದಲ್ಲಿ ಅಂಗಡಿ ನಡೆಸಲಿಲ್ಲ, ಒಂದು ಜೀವನದಲ್ಲಿ ಯಾವುದಕ್ಕೂ ಕೂಡ ನಾನು ಚೇರ್ಮನ್ ಆಗಿರಲಿಲ್ಲ. ಅಂಥ ಒಬ್ಬ ಈ ಜಿಲ್ಲೆಯಲ್ಲಿ ಒಬ್ಬ ರಾಜಕಾರಣಿ ಅಂಥೇಳಿ ಸುಮಾರು 45 ವರ್ಷಗಳಿಂದ ನಿನ್ನೆ ನೀವೆಲ್ಲರೂ ಕೂಡ ಜಿಲ್ಲೆಯ ಜನ ಕಾಪಾಡಿಕೊಂಡು ಬಂದಿದ್ದೀರಿ. ಅದೇ ಒಂದು ದೊಡ್ಡ ದಗದ. ನಾನು ಯಾವುದೂ ಕೂಡ ಈ ಒಂದು ಸಂಘಕ್ಕೆ ವೈಯಕ್ತಿಕವಾದಂಥ ಕೊಡಲಿಕ್ಕೆ ನನಗೆ ಸಾಧ್ಯ ಆಗೋದಿಲ್ಲ ಅನ್ನತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಆದರೆ MB Patil ಸಾಹೇಬರು ಬಹಳ ಒತ್ತಾಯ ಮಾಡಿ ಹೇಳ್ಯಾರ, ಕಟ್ಟಡಕ್ಕೆ ಒಂದಿಷ್ಟು ಹಣ ಕೊಡಬೇಕು ಅಂಥೇಳಿ. ಆಯಿತು ಮಾರಾಯರೇ, ನೀವಿಷ್ಟು ಪ್ರೀತಿಯಿಂದ ಕೇಳ್ತೀರ ಅಂದರೆ 10 ಲಕ್ಷ ಹಣ ನಿಮ್ಮ ಕೈಗೆ ಮುಟ್ಟು ಹಾಗೆ ಅದಕ್ಕೆ ಬರ್ತಕ್ಕಂಥದ್ದು ಎಲ್ಲ ಏನು ಈ ಟ್ಯಾಕ್ಸ್ಗಳನ್ನು ಮುರ್ಕೊಂಡು ನಿಮ್ಮ ಕೈಗೆ 10 ಸಿಕ್ಕ ಕೊಡುವ ಮುಟ್ಟುವಂಗೆ ನಾನು ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಅಂದರೆ ಅದೆಲ್ಲವೂ ಸೇರಿ ಒಂದು 12-13 ಲಕ್ಷ ಆಗ್ಬೋದು. ಆ ಎಲ್ಲನೂ ಕೂಡ ನಾನು ಒಂದೇ ಸಲ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಯಾಕಂತಂದರೆ MB ಪಾಟೀಲರು ನಮ್ಮದು ರಾಜಕಾರಣ ಸಂಬಂಧ ಇಲ್ಲ, ಆ ಮನೆತನದ ಸಂಬಂಧ, ಅವರ ತಂದೆಯ ಸಂಬಂಧ. ಇವತ್ತಿಗೂ ಕೂಡ ಅವರ ಮನಸ್ಸಿನಲ್ಲಿ ಅವರ ತಂದೆಯವರನ್ನು ಅವರು ಹೇಳಿರ್ತಕ್ಕಂಥ ಮಾತುಗಳನ್ನು ಇವತ್ತಿಗೂ ಕೂಡ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಮುಂದಿನ ದಿನಮಾನಗಳಲ್ಲಿ ಕೂಡ ಅವರ ಒಂದು ರಾಜಕಾರಣ ನಮ್ದು ಏನೇ ಇರಲಿ, ಅವ್ರ ಪಾಲಿಗೆ ಅವ್ರು ರಾಜಕಾರಣ ಮಾಡ್ತಾರೆ, ನಮ್ಮ ಪಾಲಿಗೆ ನಾವು ರಾಜಕಾರಣ ಮಾಡ್ತೇವೆ. ಆದರೆ ಮನೆತನ ಸಂಬಂಧ ನಾನು ಸಾಯುವವರೆಗೂ ಕೂಡ ಆ ಸಂಬಂಧ ಕಡ್ಕೊಳ್ಳೋದಿಲ್ಲ ಅಂತಕ್ಕಂಥ ನಾನು ಹಿಂದೆನೂ ಕೂಡ ಹೇಳಿದ್ದೀನಿ, ಇವತ್ತೂ ಕೂಡ ಹೇಳ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಅಣ್ಣವರೇ ನಮ್ಮದು 10 ಲಕ್ಷ ಬಿಲ್ಡಿಂಗ್ ನೀವು ಯಾವಾಗ ಕೇಳ್ತೀರಿ ಹೇಳ್ರಿ ಅಶೋಕ್ ಅವರೇ, ನಿಮ್ಗೊಂದು 10 ಲಕ್ಷ ರೂಪಾಯಿ ನಾನು ಕೊಡ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ಭಾಳ ಸಂತೋಷ ಅನ್ನಿಸ್ತದೆ, ಭಾಳ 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 ಸಂತೋಷ ಇವತ್ತಿನ ದಿನ. ಯಾಕಂತಂದರೆ ನಾ ಯಾವಾಗಾದರೂ ಕೂಡ ಪತ್ರಿಕಾ ಸ್ನೇಹಿತರ ಜೊತೆನೇ ಬಹಳ ಹರಟೆ ಹೊಡ್ಕೊಂಡು ರಾಜಕಾರಣ ಮಾಡಿಕೊಂಡು ಬಂದವನು. ಯಾವತ್ತೂ ಕೂಡ ಯಾರೂ ನನ್ನ ಬಗ್ಗೆ ಯಾವತ್ತೂ ಕೂಡ ಪತ್ರಿಕಾ ಬಂಧುಗಳು ನನ್ನ ತಪ್ಪು ತಿಳ್ಕೊಳ್ಳಿಲ್ಲ, ತಪ್ಪದ್ದು ಹೇಳಲಿಲ್ಲ, ತಪ್ಪಿದ್ದದ್ದು ಕೂಡ ಎಲ್ಲೋ ಬರೆದರು, ಅದನ್ನು ನಾನು ಕೂಡ ಅದನ್ನು ಸರಿಯಾಗಿ ಅದು ತಾವು ಪತ್ರಿಕಾಕರ್ತರದ್ದು ಸ್ವತಂತ್ರ. ಅದು ಯಾವ ಮನುಷ್ಯ ತಪ್ಪು ಮಾಡ್ತಾನ ಅಥವಾ ತಪ್ಪು ಮಾಡಿದವ್ರದ್ದು ಎತ್ತಿ ಬರೆದ್ರೆ ಅದನ್ನು ಸುಧಾರಿಸ್ಕೊಂಡು ನಡಿಬೇಕೇ ವಿನಃ ಆದರೆ ಅವ್ರನ್ನ ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸ ಜೀವನದಲ್ಲಿ ನಾನು ಮಾಡಿಲ್ಲ, ನಾನು ಮಾಡೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸಹೋದರ ಗೋಪಾಲ್ ನಾಯ್ಕರು ಅವರೇನು ನನಗೆ ಹೊಸಬರೇನಲ್ಲ, ಸುಮಾರು ನಾವು ಇಬ್ಬರು ಜೊತೆಯಾಗಿ ಓದಿದವರು, ನಾನು ಗೋಪಾಲ್ ನಾಯ್ಕರು ಇಬ್ಬರು ಒಂದೇ ಶಾಲೆಯಲ್ಲಿ ಕಲ್ತಕ್ಕಂಥ ವಿದ್ಯಾರ್ಥಿಗಳಾಗಿ ಕಲ್ತವರು ನಾವು. ಅವತ್ತಿನಿಂದ ನಾವು ಆ ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡು ಇವತ್ತಿಗೂ ಕೂಡ ಅದಿದೆವು ಅಂತಕ್ಕಂಥ ಮಾತ ಅಧ್ಯಕ್ಷರ ಸಾಹೇಬರ ಮುಂದೆ ಇವತ್ತು ನಾನು ಹೇಳಿ, ನೀವು ಏನೇ ಇರಲಿ, ಬರೀ ಇವತ್ತು ಕಟ್ಟಡದ ಕೆಲಸ ಅಷ್ಟೇ ಅಲ್ಲ, ಏನೇ ನಿಮ್ಮ ಸಂಘದ ಕೆಲಸ ಇರಲಿ, ನಾನು ಅತ್ಯಂತ ಪ್ರಾಮಾಣಿಕನಾಗಿ ಮಾಡಲಿಕ್ಕೆ ತಯಾರದೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೂ ಕಾರ್ಯದರ್ಶಿಗಳಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ನಮ್ಮ ವಿಜಯಪುರ ಜಿಲ್ಲಾ ಘಟಕಕ್ಕೆ ನೂತನವಾಗಿ ಆಯ್ಕೆಯಾಗಿರುವಂತಹ ನಮ್ಮೆಲ್ಲ ಜಿಲ್ಲಾ ಘಟಕದ ಪದಾಧಿಕಾರಿಗಳು ರಶ್ಮಿ ಪಾಟೀಲ್ ಸಂಪಾದಕಿಯರ ಸಂಘದ ರಾಜ್ಯಾಧ್ಯಕ್ಷ ಆಗಿರುವಂಥ ಈಗ ಜಿಲ್ಲಾ ಘಟಕದ ನೂತನ ಪದಾಧಿಕಾರಿಗಳಿಗೆ
ಶಶಿ ಅಣ್ಣ ಎಲ್ಲೇ ಇದ್ದರೂ ವೇದಿಕೆ ಮ್ಯಾಗ ಬರಬೇಕು.
ನಂತರದಲ್ಲಿ ನಮ್ಮ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕಗಳ ಚುನಾವಣೆಗೆ ಸಹಕರಿಸಿರುವಂಥ ಹಿರಿಯ ಪತ್ರಕರ್ತರು ಹಾಗೂ ಚುನಾವಣಾಧಿಕಾರಿಯಾಗಿರುವಂತಹ ಶ್ರೀ TK ಮಲ್ಗೊಂಡವರು, ಮಸಳಿಯವರು, ರಾಜು ಕೊಂಡಗುಳಿಯವರು, ಹಿರಿಯ ಪತ್ರಕರ್ತರಾಗಿರುವ ಮಹೇಶ್ ಶೆಟ್ಗಾರ್ ಅವರು, ಸೀತಾರಾಮ್ ಕುಲಕರ್ಣಿಯವರು, ಈ ಹಿಂದಿನ ಅವಧಿಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂತಹ ಮೋಹನ್ ಕುಲಕರ್ಣಿಯವರು, ಬಿ ಪಾಟೀಲ್ ಬೆಳಗಾವಿ, ರಾಜು ಪಾಟೀಲ್ ಅವರು, ಬಾಬು ತಡಲ್ಗಿಯವರು, ವಿಜಯ್ ಸಾರ್ವಾಡ್ ಅವರು, ರುದ್ರಪ್ಪ ಆಸಂಗಿಯವರು, ಮಾಧವರಾವ್ ಕುಲಕರ್ಣಿಯವರು, ಜೊತೆಗೆ.
ಇದರ ಜೊತೆಗೆ ಸಂಘದ ಹಿತಕ್ಕಾಗಿ ಸದಾ ಆಯ್ಕೆಗೆ ಸಹಕರಿಸಿದಂಥ ಪತ್ರಕರ್ತ ಸಮಿತ್ರ ಅಂತ ಮಹಾದೇವ್ ಪವಾರ್ ಅವರು, ರವಿಕುಮಾರ್ ಜಾಗೀರ್ದಾರ್ ಅವರು, ಆಮೇಲೆ ಅಶೋಕ್ ಕುಲಕರ್ಣಿ ಇಂಡಿಯಿಂದ ಇವರು ಕೂಡ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಎಲ್ಲ ಪತ್ರಕರ್ತ ಹಿರಿಯ ಪತ್ರಕರ್ತರು ಜೊತೆಗೆ ಎಲ್ಲ ಪತ್ರಕರ್ತ ಸಮಿತರು ತಮ್ಮೆಲ್ಲರ ಕೊಡುಗೆ ಅಪಾರವಾಗಿದೆ. ತಿಕೋಟ ಹಾಗೂ ಬಬಲೇಶ್ವರ ತಾಲೂಕಿನ ಪದಾಧಿಕಾರಿಗಳು. ತಿಕೋಟ ಹಾಗೂ ಬಬಲೇಶ್ವರ ತಾಲೂಕಿನ ಪದಾಧಿಕಾರಿಗಳು ದಯಮಾಡಿ ಆಗಮಿಸಬೇಕು.